ಪತ್ರಕರ್ತ ಮಿತ್ರರನ್ನ ನಮ್ಮ ಜಿಲ್ಲೆಯೊಳಗ ಸನ್ಮಾನ ಮಾಡಕತ್ತೀವಲ್ಲ, ಅದು ನನಗೆ ಬಹಳ ಸಂತೋಷದ ವಿಚಾರ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ನಾವು ದಿನ ವಾರ್ತೆ ನೋಡ್ತಿರ್ತೀವಿ, ಒಂದು ಏನಾದರೂ ಒಂದು ಸಂಚಿಕೆಯನ್ನ ಒಂದು ಯಾವ್ದಾದ್ರು ಪತ್ರಕರ್ತರು ಮೊದಲೇ ತಗಡೂರವ್ರು ಬಂದು ನನ್ನ ಹತ್ರ ಒಂದೇ ಮಾತನ್ನ ವಿನಂತಿ, ಒಂದು ಮಾತನ್ನೇ ಕೇಳಿದ್ರು, ನಿಮ್ಮ ಜಿಲ್ಲೆಯೊಳಗೆ ಮಾಡ್ಬೇಕಂತ ಮಾಡಿದ್ದೀವಿ ಅಂತಂದು. ನಾನು ಒಂದು ಮಾತು ಹೇಳಿದೆ, ಮೊಟ್ಟ ಮೊದಲಿಗೆ ನಮ್ಮ ಜಿಲ್ಲೆಯೊಳಗೆ ಮಾಡ್ತೀನಿ ಅಂತ ಬಂದಿರಲ್ಲ, ಮೊದಲು ನಿಮಗೆ ಅಭಿನಂದನೆ ಹೇಳ್ತೀನಿ, ನಾವು ಈ ಕಾರ್ಯಕ್ರಮದ ಜವಾಬ್ದಾರಿ ತಗೊಂತೀವಿ, ಬನ್ನಿ ಕಾರ್ಯಕ್ರಮ ಮಾಡಿ ಅಂತ ಹೇಳಿ. ನನ್ನೆಲ್ಲ ಕಾರ್ಯನಿರತ ಪತ್ರಕರ್ತರ ಸಂಘದ ಎಲ್ಲ ಸದಸ್ಯರು ಬಂದು, ಇಲ್ಲ ಸರ್ ನಮ್ಮ ಜಿಲ್ಲೆಯೊಳಗೆ ಮಾಡೋಣ ಅಂತಂದ್ರೆ, ನಿಜವಾಗ್ಲೂ ಇದೊಂದು ಅವಕಾಶ, ನಮಗೊಂದು ಅಪಾರ್ಚುನಿಟಿ, ನಮಗೊಂದು ಅವಕಾಶ ಸಿಕ್ಕಿದೆ ಅವ್ರನ್ನ. ಯಾಕಂದ್ರೆ ಪತ್ರಕರ್ತರನ್ನ ಸನ್ಮಾನ ಮಾಡೋದು, ಅವರಿಗೆ ಪ್ರಶಸ್ತಿ ಕೊಡುವಂತ ಕಾರ್ಯಕ್ರಮದಲ್ಲಿ ಭಾಗಿಯಾಗೋದು ಬಹಳ ವಿಶೇಷವಾದದ್ದು. ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗದ ಜೊತೆಗೆ ಪತ್ರಿಕಾ ರಂಗ ಒಂದು ಗಟ್ಟಿಯಾದಂಥ ನೆಲೆಯನ್ನು ಊರುವಂಥದ್ದು. ಎಷ್ಟೋ ಮಾಧ್ಯಮದ ಮುಖಾಂತರ ಕೆಲವೊಂದಿಷ್ಟು ಸರ್ಕಾರವನ್ನು ಎಚ್ಚರಿಸುವಂತ ಕೆಲಸವನ್ನ ಮಾಡಿದ್ದು ಸಾಕಷ್ಟು ಉದಾಹರಣೆಗಳಿದೆ. ಮುಖ್ಯಮಂತ್ರಿಗಳಿಗಿರೋದು ಹಿರಿಯರಾದಂಥವ್ರನ್ನ ನೇರವಾಗಿ ಅವರಿಗೆ ಪತ್ರಿಕೆ ಮೂಲಕ, ಬರಹದ ಮೂಲಕ, ಮಾಧ್ಯಮದ ಮೂಲಕ ಎಚ್ಚರಿಸುವಂತ ಕೆಲಸವನ್ನು ಮಾಡಿದಂಥದ್ದು ಸಾಕಷ್ಟು ಉದಾಹರಣೆಗಳು ನಾನು ಇವತ್ತು ನೋಡ್ತಾ ಇದ್ದೀನಿ. ನನಗೆ ಬಹಳಷ್ಟು ಪ್ರೀತಿ ಅದು ಪತ್ರಿಕೆ ಅಂದ್ರೆ, ಅದು ವಿಶೇಷವಾಗಿ ಈ ಬರಹದ ಪತ್ರಿಕೆ ಅಂದ್ರೆ ಬಹಳ ಪ್ರೀತಿ ಪಡ್ತೀನಿ ನಾನು, ಬಹಳ ವಿಶೇಷವಾಗಿ. ನನ್ನ ಗೆಳೆಯ, ನನ್ನ ಜಿಲ್ಲೆಯಲ್ಲಿರುವಂತಹ ಪತ್ರಕರ್ತರ ಗೆಳೆಯರಿಗೆ ಚೆನ್ನಾಗಿ ಗೊತ್ತಿದೆ. ನಾನು ಬೆಳಗ್ಗೆ ಅರ್ಧ ಗಂಟೆಯಿಂದ ನಲವತ್ತೈದು ನಿಮಿಷ ಮಾಧ್ಯಮ ಪೇಪರ್ ಅನ್ನು ಓದಲಿಲ್ಲ ಅಂದ್ರೆ ನಮ್ದು ಯಾವುದೋ ಕಾರ್ಯಕ್ರಮ ಚಾಲುವಾಗಲ್ಲ, ಪ್ರಾರಂಭನ ಆಗೋದಿಲ್ಲ. ನಾನು ಬಹಳಷ್ಟು ಗೆಳೆಯರಿಗೆ ಹೇಳಿದ್ದೀನಿ, ಬಹಳಷ್ಟು ಮಿತ್ರರಿಗೆ ನಾನು ಹೇಳ್ತಾ ಇರ್ತೀನಿ, ನೀವು ವರ್ಷದೊಳಗೆ ಮೂರು ದಿವಸ ನಿಮ್ಮ ಪತ್ರಿಕೆ ರಜಾ ಇರ್ತದೆ, ಆದ್ರೆ ನಾವು ಹಿಂದಿನ ದಿವಸದ ಪತ್ರಿಕೆ ಓದುವಂತ ಕೆಲಸವನ್ನ ಮಾಡ್ತೀವಿ. ಅಷ್ಟು ಅಂದ್ರೆ ಪತ್ರಿಕೆಯನ್ನು ಓದಿಲ್ಲ ಅಂದ್ರೆ ಯಾವುದು ಕೆಲಸನ ಪ್ರಾರಂಭ ಆಗಲ್ಲ ಅನ್ನೋ ರೀತಿಯೊಳಗ ಇವತ್ತ ನಾವು ಆ ಕೆಲಸವನ್ನು ಮಾಡ್ತಾ ಇದ್ದೇವೆ. ಅದ್ರ ಬಗ್ಗೆ ಆಸಕ್ತಿ, ರಾಜ್ಯದೊಳಗೆ ಏನಾಗಿದೆ, ದೇಶದೊಳಗೆ ಏನಾಗಿದೆ, ಬೇರೆ ಜಿಲ್ಲೆಯೊಳಗೆ ಏನಾಗಿದೆ ಅಂತ ಪ್ರತಿಯೊಂದನ್ನು ನಮಗೆ ಬೆಳಗ್ಗೆ ಎಂಟು ಗಂಟೆಗೆಲ್ಲ ತಂದು ಸುದ್ದಿಯನ್ನು ಮೂಡಿಸುವಂತ ಮಾಧ್ಯಮದ ಗೆಳೆಯರಿಗೆ ಸನ್ಮಾನ ಮಾಡೋದಿದೆಯಲ್ಲ, ಅದು ಬಹಳ ವಿಶೇಷವಾದಂಥದ್ದು ಅನ್ನೋ ಮಾತನ್ನ ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಇವತ್ತ ಅದ್ಭುತವಾದಂತ ಕೆಲವರ ಪ್ರಶಸ್ತಿ ಇರ್ಬೋದು. ನನಗೆ ಇನ್ನೇ ಈಗ ನಾನು ಆ ಪತ್ರಿಕೆಯೊಳಗೆ ನೋಡಿದ್ದೆ, ಈ ಒಂದು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಹುಟ್ಟಿದ್ದು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಾಲದೊಳಗ ಅಂತಂದು. ನನಗನ್ಸಿದ ಮಟ್ಟಿಗೆ ಎಪ್ಪತ್ತು ಅರವತ್ತೈದು ಎಪ್ಪತ್ತು ಎಂಬತ್ತು ವರ್ಷ ಆಗಿರ್ಬೋದು ಈಗ. ಅದು ಡಿ ವಿ ಜಿ ಅವರ ಮುಂದಾಳತ್ವದೊಳಗೆ ಪ್ರಾರಂಭ ಆದಂತಹ ಪತ್ರಕಾರ್ಯನಿರತ ಪತ್ರಕರ್ತರ ಸಂಘ ಇಲ್ಲಿವರೆಗೂ ಪ್ರತಿ ವರ್ಷ ತಮ್ಮದೇ ಆದಂತಹ ಕೆಲಸ ಕಾರ್ಯಗಳನ್ನು ಮಾಡೋದ್ರ ಮುಖಾಂತರ ಒಳ್ಳೆ ಒಂದು ಕೆಲಸವನ್ನು ಮಾಡ್ತೇವೆ. ನನಗೂ ಮಾಧ್ಯಮಗಳು ಒಳ್ಳೆ ಗೆಳೆಯರು ಅದಾರ, ಬರೇ ಪತ್ರಿಕೆ ಅಷ್ಟೇ ನೋಡೋಂತಾರಿಲ್ಲ.